ರೆಕಾರ್ಡ್ಸ್ಗಳ ವಿಚಾರ ಬಂದರೆ ಇಲ್ಲಿ ತನಕ ನಿಮ್ಮ ನಂಬರ್ಗಳನ್ನು ಬೀಟ್ ಮಾಡೋರು ಯಾರು ಬಂದಿಲ್ಲ ಅದೇ ಸಾಂಗಲ್ಲೇ ಏಜೆಸ್ ಕೊಟ್ಟಿದ್ದಾರೆ ನಿಮಗೆ ನಂಬರ್ಗಳೇ ಲೆಕ್ಕ ಇಲ್ಲಮ್ಮ ಹಾಗೆ ನಮ್ಮ ಹೆಮ್ಮೆಯ ಶಿವಣ್ಣ ಹ್ಯಾಟ್ರಿಕ್ ಹೀರೋ ಅವರು ಈ ಸಿನಿಮಾದ ಸಾಧನೆ ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ ಆದರೆ ಒಂದು ವಿಷಯ ಶಿವಣ್ಣ ನಮ್ಮೆಲ್ಲರಿಗೂ ಖುಷಿಯಾಗುವಂಥದ್ದು ಒಂದು ಒಂಥರ ಕಣ್ಣಂಚಲ್ಲಿ ನೀರು ಬರುವಂಥ ವಿಷಯ ಏನು ಅಂದರೆ ನಿಮ್ಮ ಹೃದಯವಂತಿಕೆ ಕ್ಲೈಮ್ಯಾಕ್ಸ್ ಶೂಟ್ ನಡೆಯುವಾಗ ಅಂದರೆ ಬಹಳ ಮುಖ್ಯವಾದ ಮೇಜರ್ ಶೂಟ್ ನಡೆಯುವಾಗ ಎಲ್ರಿಗೂ ಗೊತ್ತಿದ್ದಂಥ ವಿಷಯ ಶಿವಣ್ಣನಿಂಗ್ ಹುಷಾರಲ್ಲ ಮೇಜರ್ ಪ್ರಾಬ್ಲಮ್ ಆಗಿತ್ತು ಅಂಥ ಸಂದರ್ಭದಲ್ಲಿ ಆ ದೊಡ್ಡ ಮನೆಯ ಗುಣ ಆ ಹೃದಯವಂತಿಕೆ ಆ ಗೋಲ್ಡನ್ ಹಾರ್ಟ್ ಅಂತ ಹೇಳಿದ್ದನ್ನು ಪ್ರೂವ್ ಮಾಡಿ ನಮ್ಮ ಕಣ್ಣು ಮುಂದೆ ಹಾಗೆ ನೋಡೋ ಹಾಗೆ ಮಾಡಿದ್ದು ನಿಮ್ಮ ಆ ವ್ಯಕ್ತಿತ್ವ ಆ ಸನ್ನಿವೇಶ ಶೂಟ್ ಮಾಡಿ ಆಕ್ಷನ್ಸ್ ಮಾಡಿ ಅಲ್ಲಿ ಯು ಎಸ್ಗೆ ಹೋಗೋದಕ್ಕಿಂತ ಮುಂಚೆ ಡಪ್ಪಿಂಗು ಮಾಡಿ ನನ್ನಿಂದ ಪ್ರೊಡ್ಯೂಸರಿಗೆ ತೊಂದರೆ ಆಗ್ಬಾರ್ದು ಸಿನಿಮಾಕ್ ತೊಂದರೆ ಆಗ್ಬಾರ್ದು ಅಂತ ಅಷ್ಟೆಲ್ಲ ಯೋಚನೆ ಮಾಡಿ ಅಂಥ ಕಷ್ಟದಲ್ಲೂ ಫಿಸಿಕಲಿ ಆ್ಯಂಡ್ ಮೆಂಟಲಿ ಇಮೋಷನಲ್ ಇದ್ರೂ ಕೂಡ ಆ ಧೈರ್ಯ ತಗೊಂಡು ನಿಜವಾದ ಗೋಲ್ಡನ್ ಹಾರ್ಟ್ ಇರಬಾರ್ದು ನಮ್ಮ ಕನ್ನಡ ಸಿನಿಮಾ ನಮ್ಮ ಕರ್ನಾಟಕದಲ್ಲಿರೋದು ನಮಗೆ ಬಹಳ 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 ಬ್ಲೆಸ್ ಫೀಲ್ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಇನ್ ಕರ್ನಾಟಕ ಏನದು ಏನಂದ್ರೆ ಕಮಿಟ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ಬರೀ ಫ್ಯಾಮಿಲಿ ಮಾತ್ರ ಅಲ್ಲ ನಾವು ಮಾಡೋ ಉದ್ಯೋಗದಲ್ಲಿ ಯಾಕಂದರೆ ನಾವೇನು ಫ್ಯಾಮ್ಲಿಗೆ ತೋರ್ತಿವ ಇಂಟ್ರೆಸ್ಟು ಅದೇ ಇಂಟ್ರೆಸ್ಟ್ ನಾವು ಯಾವ ಇರ್ತೀವಿ ಅದನ್ನ ಆ ಕಮಿಟ್ಮೆಂಟ್ ಇದೆ ಇದೆ ನಾಳೆ ಏನಾಗುತ್ತೆ ಯಾರು ಗೊತ್ತು ಅದೊಂದು ನನಗೆ ಯಾವಾಗ ಭಯ ಇತ್ತು ಇದು ಹೇಳ್ತಾರೆ ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್ ಒಂದು ಭಯ ನನ್ನಲ್ಲೂ ಇತ್ತು ಇಲ್ಲ ಬೇಡ ನಾನು ಹೆಂಗಾದರೂ ಮಾಡಿ ಮಾಡಲೇಬೇಕು ಇದು ಮುಗಿಸ್ಬಿಟ್ಟೆ ಹೋಗಬೇಕು ಡಬ್ಬಿಂಗು ಮುಗಿಸ್ಬಿಟ್ಟೆ ಹೋಗಬೇಕು ಯಾಕಂದರೆ ಅಷ್ಟು ನಾನು ಹೇಳಿದ ಸಿನಿಮಾ ಅರ್ಜುನ್ಗೆ ಫಸ್ಟ್ ಟೈಮ್ ಈಸ್ ಡೈರೆಕ್ಟೆಡ್ ಆಮೇಲೆ ಇವರು ನಮ್ಮ ರಮೇಶ್ ರೆಡ್ಡಿ ಅವರು ಅಷ್ಟು ಇಂಟ್ರೆಸ್ಟಿಂದ ಮಾಡ್ತಾರೆ ಉಪೇಂದ್ರ ತ್ರಿಗಾ ಕಾಂಬಿನೇಷನ್ ರಾಜ್ಮೀಶ್ ಶೆಟ್ಟಿ ಫಸ್ಟ್ ಟೈಮು ಬಟ್ ನಿಜವಾಗ ನಾನು ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ನನಗೆ ಈ ಇದರಿಂದ ಬರಬೇಕಂದ್ರೆ ಬಟ್ ಎವ್ರಿಬಡಿ ಅದು ಎಮೋಷ್ನಲಿ ಅಟ್ಯಾಚ್ ಅಭಿಮಾನಿಗಳಿಂದ ಹಿಡಿದು ಪ್ರೊಡ್ಯೂಸರಿಂದ ಹಿಡಿದು ಮೀಡಿಯಾ ಇರ್ಬೋದು ಯಾಕಂದ್ರೆ ಹೇಳ್ತೀವಿ ಬರೀ ಫ್ಯಾಮಿಲಿ ಅಂದರೆ ಏನೋ ಮೀಡಿಯಾನ್ಸ್ ಸೇರ್ಕೊಳ್ತೀವಿ ಫ್ಯಾಮ್ಲಿದ ಇಂಡಸ್ಟ್ರಿ ಅಂದ ತಕ್ಷಣ ಫ್ಯಾಮಿಲಿ ಮೀಡಿಯಾ ಸೇರ್ತವೆ ಅವರು ಅಷ್ಟೇ ಎಲ್ಲರೂ ನೋವು ಬಡಿಯಸ್ ಇದು ನಾ ಹೇಳೋರ್ಗೂ ಯಾರು ಹೇಳಿಲ್ಲ ಒಂದು ಮಾತು ದಟ್ ಇಸ್ ಅ ಲವ್ ದಾವ್ ಗಾಟ್ ಫ್ರಮ್ ಟೈಮ್ ಇದ್ರ ಮೇಲೆ ಇನ್ನೇನು ಬೇಕಾಗಿಲ್ಲ ದುಡ್ಡು ಬರುತ್ತೆ ಹೋಗುತ್ತೆ ಹೆಸ್ರು ಬರುತ್ತೆ ಹೋಗುತ್ತೆ ಬಟ್ ಈ ಪ್ರೀತಿ ವಿಶ್ವಾಸ ಯಾವುದೇ ಜಾಗೃತಿ ಇವತ್ತು ಯಾವತ್ತು ಹೇಳಿದಾಗ ಆಯ್ತರ ನನಗೆ ಗೋಲ್ಡ್ ಅಂಡ್ರಿಗೂ ಕೆಮೋ ಅಂತ ತಕ್ಷಣ ಇವತ್ತು ಚಿಕ್ಕ ಮಗು ಥರ ಕೂತ್ಕರ ಹತ್ಬಿಟ್ಟರು ಅರ್ಜುನ್ ಏನು ಮಾಡಬೇಕು ಕ್ಯಾನ್ಸಲ್ ಮಾಡಬೇಕಾ ಕ್ಯಾನ್ಸಲ್ ಮಾಡೋದು ಬೇಡ ನಾನು ಹೇಳಿದ್ದೀನಿ ಡಾಕ್ಟರ್ ಹತ್ರ ನೋಡಿ ಐ ಹ್ಯಾವ್ ಟು ಫಿನಿಷ್ ಡಾಕ್ಟರ್ ಹಂಗಿದ್ರೆ ನಾನು ಕೀಮೋಗಿ ಒಪ್ಕೊಳ್ತೀನಿ ಇಲ್ಲಾಂದರೆ ಪೋಸ್ಟ್ ಬಂದೆ ಕೀಮೋ ಅವ್ರು ಡಾಕ್ಟ್ರಿಲಕ್ಕಿಂಗ್ ಪೋಸ್ಟ್ಪೋನ್ ಮಾಡೋದು ಬೇಡ ಇವು ಮಾಡಲೇಬೇಕು ಅದಾದಮೇಲೆ ಅದೇನು ದೇವರ ಆಶೀರ್ವಾದ ಕೂದಲು ಏನು ಹೇರ್ ಫಾಲ್ ಆಗುತ್ತೆ ಅಂತ ಭಯ ಆಯಿತು ಅದು ಆಗಿಲ್ಲ ಆ್ಯಂಡ್ ಅದೇನು ದೇವ್ರ ಆಶೀರ್ವಾದ ಐತಿ ಎವ್ರಿಬಡಿ ಇಸ್ ಲವ್ ಆ್ಯಂಡ್ ಅಫೆಕ್ಷನ್ ಪ್ರೇಯರ್ಸ್ ಅಂತ ಕಾಣುತ್ತೆ ಸ್ವಲ್ಪ ಸುಸ್ತಾಗ್ತಿತ್ತು ಬಟ್ ಆದ್ರೂ ನಮ್ಮ ರವಿವರ್ಮ ಇರ್ಬ ಅವರು ಇರ್ಬೋದು ಆಮೇಲೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳು ನಮಗೆ ಇದು ಆಮೇಲೆ ನಮ್ಮ ಸತ್ಯ ಹೆಗಡೆ ಉಪೇಂದ್ರ ರಾಜಮೀಶ್ ಶೆಟ್ಟಿ ಎವ್ರಿಬಡಿ ಜಸ್ಟ್ ಲೈಕ್ ಟು ಟುಮ್ಮಿ ನೆಕ್ಸ್ಟ್ ಮೀ ಆ ಸಪೋರ್ಟ್ ಇರ್ಬೋದು ಆಮೇಲೆ ಅವಾಗ ಆ ಶೋ ಮಾಡ್ತಿರ್ಬೇಕಲ್ಲ ರಕ್ಷಿತಾ ಇರ್ಬೋದು ಅನುಶ್ರೀ ಅವರು ವರುಣ್ ವರುಣ್ಣು ಪ್ರಕಾಶ್ ಅವರು ಎಲ್ಲರಿಗೂ ಅಷ್ಟೇ ನಾನು ಕಂಟೆಸ್ಟೆಂಟ್ಸು ಎವ್ರಿಬಡಿ ಆಮೇಲೆ ಫ್ಯಾಮಿಲಿ ಆಫ್ಕೋರ್ಸ್ ಗೀತಾ ಮಕ್ಕಳು ನಿವಿ ನಿಶು ಎವ್ರಿಬಡಿ ಸಪೋರ್ಟ್ ಆಮೇಲೆ ನನ್ನ ಫ್ರೆಂಡ್ಸು ಕುಮಾರ್ ಇಲ್ಲೇ ಆದರೆ ಅವರು ನನ್ನ ವಾಕಿಂಗ್ ಫ್ರೆಂಡ್ಸ್ ಇದ್ರ ಜೊತೆ ಎಲ್ಲರೂ ಇವತ್ತು ಒಂದು ಒಬ್ಬರೇ ಬಂದಿದ್ದಾರೆ ಅವರೆಲ್ಲರೂ ಸಪೋರ್ಟ್ ಇರ್ಬೋದು ನನ್ನ ಫ್ರೆಂಡ್ಸ್ ಶೇಖರ್ ಆ್ಯಂಡ್ ವಿಜಯ್ ಅಂತ ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸ್ ಇದು ಫ್ರೆಂಡ್ಸ್ ಅವರು ಪ್ರತಿಯೊಂದು ಅಂತ ನಮ್ಮ ಆವತ್ತು ಗೊತ್ತಾಗಿದ್ದಿಲ್ಲ ನಾನು ಯು ಎಸ್ ಹೋಗೋವರೆಗೂ ನನ್ನ ಜೊತೇಲೆ ಇದ್ದರು ಅವರು ದೇ ನಾಟ್ ಲಿವ್ ಮಿ ಆ್ಯಂಡ್ ಗೋ ಅದೆಲ್ಲ ಪ್ರೀತಿ ಮರೆಯೋಕ್ಕಾಗಲ್ಲ ಆ್ಯಂಡ್ ದಟ್ ವಾಸ್ ಅ ಪವರ್ ವಿಚ್ ಬಾಟ್ ಮಿ ಇಯರ್ ಆ್ಯಂಡ್ ಆಫ್ಟರ್ ಐ ಇವೆಂಟ್ ಆ್ಯಂಡ್ ಕೇ ಬ್ಯಾಕ್ ಐ ಥಿಂಕ್ ಐ ಆಮ್ ಬ್ಲಾಸ್ಡ್ ಐ ಬ್ಯಾಕ್ ಆ್ಯಂಡ್ ಇವತ್ತು ನೋಡಿದಾಗ ಅಷ್ಟೇ ಖುಷಿಯಾಗುತ್ತೆ ಈಗ ಡಬಲ್ ಎನರ್ಜಿ ಬಂದಿದೆ ಅಂತ ಅನ್ಸುತ್ತೆ ನಿಜ ಡಾಕ್ಟ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಥ್ಯಾಂಕ್ಸ್ ಇಲ್ಲಿ ನಮ್ಮ ಡಾಕ್ಟರ್ ಬಿ ಕೆ ಎಸ್ ಅವ್ರು ಇರ್ಬೋದು ಇಲ್ಲ ಆಂಕಾಲಜಿಸ್ಟ್ ಎಲ್ಲರೂ ದಿಲೀಪ್ ಸನ್ ಇಲ್ಲ ಎವ್ರಿಬಡಿ ನಿಜವಾಗ್ಲಿ ಎವ್ರಿಬಡಿ ಟು ಕೇರ್ ಆಫ್ ಮಿ ವೆರಿ ಕೀಮು ಕೊಟ್ಟವರು ಯಾರೂ ಟ್ರಬಲ್ ಮಾಡಿಲ್ಲ ಕೇಳಿದ್ರು ಪೇಯ್ನ್ ಆಗುತ್ತೆ ಇಲ್ಲ ಪೈನ್ ಇಲ್ಲ ಸ್ವಲ್ಪ ಸ್ವಲ್ಪ ಆಗುತ್ತೆ ಇಲ್ಲ ಆದರೂ ಇಟ್ ವಾಸ್ ಗೋಯಿಂಗ್ ಸ್ಮೂತ್ ಅದು ಹೆಂಗಾದ್ರೆ ಹೆಂಗು ಹೊಯಿತು ಬಂತು ಗೊತ್ತಿಲ್ಲ ಲಾಸ್ಟ್ ಏಪ್ರಿಲ್ ಟು ದಿಸ್ ಮಾರ್ಷರ್ ವೇ ಇಟ್ ವಾಸ್ ಜಸ್ಟ್ ಲೈಕ್ ಏನೋ ಮೈಂಡ್ ಏನೋ ಒಂದು ಹೊಡ್ತಾ ಇತ್ತು ಹೋಯ್ತು ತಿರ್ಗಾ ಒಳ್ಳೆಯ ಬಂದ ತಿರ್ಗಾ ವಾಪಾಸ್ ವಾಪಸ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಬಂದಿದ್ದೀನಿ ಅದಕ್ಕೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಎಲ್ರಿಗೂ ಥ್ಯಾಂಕ್ಸ್ ಹೇಳಬೇಕು ರಭಿಫಾಯ್ ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ತುಂಬ ಇಷ್ಟವಾದ ಸಿನಿಮಾ ಯಾಕೆಂದರೆ ಲಾಟ್ ಆಫ್ ಭಾಳ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ ಸಿನಿಮಾದ ನನಗೇನು ಇಷ್ಟ ಅಂದರೆ ಇದ್ರಲ್ಲಿ ಇವ್ರು ಸ್ಕೋರ್ ಮಾಡ್ತಾರೆ ಅವ್ರು ಸ್ಕೋರ್ ಮಾಡ್ತಾರೆ ಇಲ್ಲ ಇದರಲ್ಲಿ ಯಾರು ಸ್ಕೋರು ಮಾಡಲ್ಲ ಪಿಕ್ಚರ್ ಸ್ಕೋರ್ ಮಾಡುತ್ತೆ ಸಿನಿಮಾ ಸ್ಕೋರ್ ಮಾಡುತ್ತೆ ಎಕ್ಸ್ಪೆಷಲಿ ಉಪೇಂದ್ರ ಕ್ಯಾರೆಕ್ಟ್ ರಾಜೀಶ್ ಶೆಟ್ಟಿ ಕ್ಯಾರೆಕ್ಟ್ ನಮ್ಮ ಕ್ಯಾರೆಕ್ಟರ್ ಇರ್ಬೋದು ಇಬ್ಬರು ಎಲ್ಲ ಮೀಟ್ ಮಾಡಿದ್ರೂ ಒಂದು ಪ್ರೀತಿ ಇದೆ ಅಹಂಕಾರ ಇರಲ್ಲ ಕ್ಯಾರೆಕ್ಟ್ರ್ ನೋಡ್ಬೇಕಾರೆ ಅಹಂಕಾರ ಅಂತ ಅನಿಸುತ್ತೆ ಬಟ್ ಅದರ ಪ್ರೀತಿ ಜಾಸ್ತಿ ಇರುತ್ತೆ ಬಟ್ ಭಾಳ ಆಯಿತು ವರ್ಕ್ ಮಾಡಿದ್ದೆವು ಬೇರೆ ಥರ ಒಂದು ಇಟ್ ಟುಕ್ ಮೀಟ್ ಆನ್ ಅದರ್ ವರ್ಲ್ಡ್ ಇವಾಗ ನೀವೇನು ವಿಜುವಲ್ಸ್ ನೋಡ್ತಾ ಇದ್ದೀರ ಏನು ವಿಜುವಲ್ಸ್ನ ಪಿಚರ್ ರಿಲೀಸ್ ಆದಮೇಲೆ ನೋಡ್ತೀರೋ ನಾನು ಹಂಗೆ ಕರ್ಕೊಂಡು ಹೋಯ್ತು ನಾನು ನೋಡ್ದೇ ಐ ವಾಸ್ ಇನ್ ಟು ದಾಟ್ ವರ್ಲ್ಡ್ ಎಕ್ಸ್ಪೆಷಲಿ ಕ್ವಾಡಿಫೈ ವರ್ಲ್ಡ್ ಇದೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಮಾತ್ರ ಐ ವಾಸ್ ಇನ್ ಅದರ್ ವರ್ಲ್ಡ್ ಅದು ಯಾವ ಬೋರ್ಡ್ ಅಂತ ಗೊತ್ತಿಲ್ಲ ಬಟ್ ಇಟ್ ಥ್ಯಾಂಕ್ ಯು ಅರ್ಜುನ್ ನಿಜವಾದವೇ ನೀವು ನಿಜ ಹಂಡ್ರೆಡ್ ಪರ್ಸೆಂಟ್ ಮಾಡದೇ ಹೋಗಿದ್ರೆ ಒಂದು ಒಳ್ಳೆ ಡೈರೆಕ್ಟರ್ ನಾವು ಕಳ್ಕೊತಿದ್ದೆವು ನಾಟ್ ಫಾರ್ ಜೋಕ್ ಯು ವಿಲ್ ಬಿ ಎ ವಂಡರ್ಫುಲ್ ಡೈರೆಕ್ಟರ್ ನಾಟ್ ಓನ್ಲಿ ಇನ್ ಕರ್ನಾಟಕ ಇಂಡಿಯಾದ ಬೆಸ್ಟ್ ಡೈರೆಕ್ಟರ್ ಆಗ್ತಿದೆ ಅದನ್ನು ಯಾಕೆ ಯಾಕೆಂದ್ರೆ ಉಪೇಂದ್ರ ಹೇಳಿದ್ದು ಒಂದ್ಸಲ ಓ ಮಾಡ್ತಿರ್ಬೇಕಾದ್ರೆ ನಮ್ಮಲ್ಲೂ ಇದ್ದಾರೆ ಎಷ್ಟು ಜನ ಡೈರೆಕ್ಟರ್ ಶಂಕರ್ ಯಾಕೆ ಇದಾರೆ ನಮ್ಮವರು ಉಪೇಂದ್ರ ನಮಗೂ ಅವಾಗ ಅದಾದ್ಮೇಲೆ ನನಗೆ ಡೈರೆಕ್ಟರ್ ಮಾಡಬೇಕಂತ ಆಸೆ ಹೇಗಿದ್ದು ಉಪೇಂದ್ರ ನೋಡಿ ಯಾಕೆ ಅವ್ರ ಸ್ಟೈಲ್ ಇರ್ಬೋದು ಊಟ ಊಟ ಅಂತ ನೋಡಿದ್ರೆ ಈ ಊಟ ಅವರು ಎಲ್ಲ ಅನ್ನ ಸಾಂಬಾರು ರಸಮ್ ಕರ್ಸ್ ಎಲ್ಲ ಒಟ್ಟಿಗೆ ಕಲ್ಸ್ಕೊಂಡು ಫಾಸ್ಟ್ ಹತ್ರ ಅಷ್ಟು ಫಾಸ್ಟ್ ನಾನೇ ಫಾಸ್ಟ್ ನನಗಿಂತ ಫಾಸ್ಟ್ ಅವಾಗ ನಾನು ಮೂರು ಶಿಫ್ಟ್ ಮಾಡ್ತಿದ್ದೆ ಬಟ್ ಲವ್ಲಿ ಲವ್ಲಿ ಮ್ಯಾಮ್ ಬ್ರೈನು ಒಳ್ಳೆ ಬ್ರೈನು ಒಳ್ಳೆ ವರ್ಕಿಂಗ್ ಬ್ರೈನು ಹಸ್ವಿತ್ತು ಹಸು ಯಾವಾಗಲೂ ವೆಚ್ಚನೆ ವಾಟ್ ಐ ಶುಡ್ ಡೂ ನಾನು ಏನು ತೋರಿಸ್ಬೇಕು ಒಂದು ವಿಬಿನ್ ಅದು ಇವತ್ತು ಅಂಡರ್ವರ್ ಸಿನಿಮಾ ಅನ್ನೋದನ್ನ ಒಂದು ಟಾಪ್ ಮೋಸ್ಟ್ ಲೆವೆಲ್ನ ಬಂದ ಒಪ್ಪಿ ನಾನು ಇವತ್ತು ಯಾರೇ ಅಂಡರ್ವರ್ ಸಿನಿಮಾ ಮಾಡಿ ಅದೇ ಓಂಕಾರ ಹಾಕಿದೆ ಅವ್ರಿಗೆ ಅದು ನಾನು ವೆರಿ ಪ್ಲೇಸ್ ನಾನು ಆ ಫಿಲ್ಮ್ ನೋಡಿ ಎಷ್ಟು ಒಳ್ಳೆಯ ಹೆಸರು ಕೊಡ್ತೀವಿ ಹೇಳಿದ್ರಲ್ಲ ರೆಕಾರ್ಡ್ಗಳ ರೆಕಾರ್ಡ್ಗಳ ಇಂಥ ಮಾಹಿರಲ್ಲ ಸೇರಿ ಮಾಡಿದ್ರು ಸಾಕ್ಷಿ ನಾನೇನು ಮಾಡಿದ್ದೀನಿ ಅವ್ರು ಹೇಳ್ದೆ ನಾನು ಮಾಡಿದ್ದೀನಿ ಅಷ್ಟೇ ನಥಿಂಗ್ ಎಲ್ಸ್ ಯಾಕೆ ಅವ್ರು ಹೇಳ್ದವ್ರೆ ಅವ್ರು ಕ್ರಿಯೇಟ್ ಮಾಡ್ತಾರೆ ಐ ಕ್ಯಾಂಟ್ ಕ್ರಿಯೇಟ್ ಮೈಸೆಲ್ಫ್ ಐ ಕ್ಯಾಂಟ್ ಬಿ ಎನ್ ಎಸ್ ಪರ್ಸನ್ ಐ ಕ್ಯಾನ್ ಬಿ ಓನ್ಲಿ ಶಿವಣ್ಣ ಮಾಡಿತ್ತು ಹಂಗಿರ್ತೇನೆ ಬಟ್ ನನ್ನ ಬೇರೆ ಪಾತ್ರವಾಗಿ ಕ್ಯಾರೆಟ್ ಮಾಡಬೇಕಂದ್ರೆ ಒಬ್ಬ ಡೈರೆಕ್ಟ್ರು ಅದನ್ನ ಸ್ಕೆಚ್ ಮಾಡಬೇಕು ಅದಕ್ಕೆ ಒಂದು ಆಕಾರ ಕೊಡಬೇಕು ಅದಕ್ಕೊಂದು ಮೇಕಪ್ ಕೊಡಬೇಕು ಮೇಕಪ್ ನೋಡಿದ್ದಾರೆ ಕಾಸ್ಟ್ಯೂಮ್ ನೋಡಿದ್ದಾರೆ ಬಂದಾಗ ಲೈಟ್ಸ್ನ ಲೈಟಿಂಗ್ ಮಾಡೋ ಕ್ಯಾಮ್ರಾ ಬಂದಿದ್ದಾರೆ ಇದ್ದಾರೆ ಅದನ್ನ ಮಾಡಿ ಕರೆಕ್ಟಾಗಿ ಏನಾದ್ರು ಏನಾದ್ರು ತುಂಬ ಸುಮಾರು ಅದನ್ನ ಕಟ್ ಮಾಡಿ ಜಾಯಿನ್ ಮಾಡೋ ಒಂದು ಎಡಿಟರ್ ಇರ್ತಾರೆ ಅದನ್ನ ಇನ್ನೂ ಎಂಪೋಸ್ ಮಾಡೋಕ್ಕೆ ಮಿಲಿ ಡ್ಯಾಡ್ರಲ್ಲಿ ಐ ಥಿಂಕ್ ಲೌಡ್ ಆಫ್ ಪೀಪಲ್ಸ್ ಅದೇ ನಾನೇನು ಐ ಜಸ್ಟ್ ಗೋ ವರ್ಕಿಂಗ್ ಇವತ್ತು ವರ್ಷನೇ ನಾನು ಯಾಕೆ ಸ್ಟೂಡೆಂಟ್ ಆಗಿರ್ಬೇಕು ಅಂತ ಬಯಸ್ತೀನಿ ಅಂದರೆ ಕಲಿಯಕ್ಕೆ ಇನ್ನೂ ಚಾನ್ಸ್ ಇದೆ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಕಲಿಯೋಣ ಅಂತ ಅಷ್ಟೇ ಇಟ್ ವಾಸ್ ವಂಡರ್ಫುಲ್ ರಮೇಶ್ ಹೆಡ್ ದಿ ಬೆಸ್ಟ್ ನಾನು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸೊ ಯುಗಾದಿಯೋ ದಿವಸ ಟೀಸರ್ ಯೂಸ್ ಮಾಡ್ತೀನಿ ಇನ್ನೂ ಟ್ರೈಲರ್ ಇದೆ ಸಾಂಗ್ಸ್ಗಳಿದೆ ಐ ಥಿಂಕ್ ಯು ಎಲ್ಲ ವಂಡರ್ಫುಲ್ ಫುಲ್ ಅಂತ ಮಾತ್ರ ಭರವಸೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ರೂಪಿ ಥ್ಯಾಂಕ್ ಯು ರಾಜ್ ಈ ಗೋಣಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ